ಇನ್ನು ಇಲ್ಲಿಗೆ ಬಂದರೆ ಕ್ಲೀನಾಗಿ ಬರ್ತದೆ ಜನರಿಗೆ. ಎಲ್ರಿಗೂ ನಮಸ್ಕಾರ. ನಾನು ಕೃಷ್ಣಪ್ಪ ಅಂತ, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ, ಮಾಲೂರು ತಾಲೂಕ್ ಪಂಚಾಯತ್. ನಿಮ್ಮೆಲ್ಲರಿಗೂ ನನ್ನ ಸೂಚನೆ ಏನಂತಂದರೆ, ಹಳ್ಳಿಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ. ಹಳ್ಳಿಗಳಲ್ಲಿ ಸ್ಥಳೀಯ ಸರ್ಕಾರಗಳು ಜಾರಿಯಲ್ಲಿದ್ದಾವೆ, ನಮ್ಮ ಗ್ರಾಮ ಪಂಚಾಯತಿಗಳಿದ್ದಾವೆ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ನೀವು ಈಗ ಈ ಬೇಸಿಗೆ ಕಾಲ ಇದೆ, ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಜನರಿಗೆ ನಾವು ಕುಡಿಯೋ ನೀರನ್ನು ಕೊಡಬೇಕಾಗ್ತದೆ. ಜನರ ಜೊತೆಗೆ ನಮ್ಮ ಸಾಕು ಪ್ರಾಣಿಗಳು, ದನ ಕರುಗಳು, ಮೇಕೆಗಳು, ಕುರಿಗಳು, ಎಮ್ಮೆಗಳು ಇವೆಲ್ಲದಕ್ಕೂ ಕೂಡ ನಾವು ಕುಡಿಯೋಕ್ಕೆ ನೀರು ಕೊಡಬೇಕಾಗ್ತದೆ. ಅದು ಗ್ರಾಮ ಪಂಚಾಯತಿ ಆದ್ಯ ಕರ್ತವ್ಯ. ಮೊದಲಾಗಿದ್ದರೆ ಕೆರೆಗಳಲ್ಲಿ ಅಲ್ಲಿ ಇಲ್ಲಿ ನೀರು ಸಿಗ್ತಾಯಿತ್ತು. ಈಗ ಕೆರೆಗಳಲ್ಲಿ ಇನ್ನೊಂದು ಮತ್ತೆಲ್ಲ ನೀರು ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ಪೂರ್ತಿ ನಾವು ನಮ್ಮ ಗ್ರಾಮ ಪಂಚಾಯತಿಗಳನ್ನೇ ಕುಡಿಯೋ ನೀರದಕ್ಕೆ ನೀರಿಗೆ ಅವಲಂಬಿಸಬೇಕಾಗಿರೋದ್ರಿಂದ ಎಲ್ಲೇ ಇದ್ರ ಬಗ್ಗೆ ಏನಾದರೂ ತೊಂದರೆ ಆದರೆ ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ನಮಗೆ ಸರ್ಕಾರದಿಂದ ನಿರ್ದೇಶನ ಇದೆ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದನ್ನು ಸಾಲ್ವ್ ಮಾಡಬೇಕಂತ. ನಮ್ಮ ಅಧಿಕಾರಿಗಳು ಯಾವುದೇ ಕಾರಣಕ್ಕೆ ಯಾವುದೇ ನೆಪ ಇನ್ನೊಂದು ಮತ್ತೊಂದು ಹೇಳಲಿಕ್ಕೆ ಬರೋದಿಲ್ಲ. ಅದನ್ನು ನಿಭಾಯಿಸಲಿಕ್ಕೆ ನಮ್ಮ ಹತ್ರ ಸಾಕಷ್ಟು ಸಂಪನ್ಮೂಲಗಳಿದ್ದಾವೆ. ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಏನೇ ತೊಂದರೆಗಳಿದ್ರು ಕೂಡ ನಾವು ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಗೆ ಆಗ್ಬೋದು, ಅವರು ಸ ನಿರ್ವಹಿಸಲಿಲ್ಲ ಅಂತಂದರೆ ನಮಗೆ ಗಮನಕ್ಕೆ ತಂದರೆ ಅದನ್ನು ನಾವು ಅದನ್ನು ಕೂಡಲೇ ಇದು ಮಾಡ್ತೀವಿ. ಇನ್ನೊಂದು ವಿಶೇಷವಾದ ಸೂಚನೆ, ಈ ಬೇಸಿಗೆ ಸಮಯದಲ್ಲಿ ಮನುಷ್ಯರಿಗೆ ಸಾಕಷ್ಟು ಈ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಡಿಹೈಡ್ರೇಷನ್ ಆಗ್ತಾ ಇರ್ತದೆ. ನೀರನ್ನು ಸ್ವಲ್ಪ ಹೆಚ್ಚಾಗಿ ಕುಡಿಬೇಕು. ನಮ್ಮ ಬಾಡಿನಲ್ಲಿರುವಂಥ ನೀರು ನೀರಿನ ಅಂಶ ಹೆಚ್ಚಾಗಿ ಲೀಕೇಜ್ ಆಗ್ತಾ ಇರೋದ್ರಿಂದ ಬೇಸಿಗೆ ಇದರಿಂದ ಆವಿಯಾಗಿ ಹೋಗ್ತಾ ಇರ್ತದೆ, ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಪದೇ ಪದೇ ನೀರಿನ ಅಂಶಗಳನ್ನು ನಮ್ಮ ಬಾಡಿ ಒಳಗಡೆ ಸೇರಿಸ್ತಾ ಇರಬೇಕು, ಹೆಚ್ಚು ನೀರು ನೀರನ್ನು ಕುಡಿಬೇಕು. ಅದೊಂದೇ ನಾವು ಈ ಬೇಸಿಗೆಯನ್ನು ಉಷ್ಣಾಂಶವನ್ನು ತಡೆ ಹಿಡಿಲಿಕ್ಕೆ ನಮ್ಮಲ್ಲಿರುವಂಥ ಆರೋಗ್ಯಕರ ಉಪಾಯ. ದಯವಿಟ್ಟು ಎಲ್ಲರೂ ನನ್ನ ಕಳಕಳಿಯಿಂದ ಕೇಳ್ಕೊತೀನಿ, ಹೆಚ್ಚು ನೀರನ್ನು ಕುಡೀರಿ, ನೀರನ್ನು ವೇಸ್ಟ್ ಮಾಡಬೇಡಿ. ಜೊತೆಗೆ ಪಕ್ಷಿ ಪ್ರಾಣಿ ಇನ್ನೊಬ್ಬ ಇನ್ನೊಬ್ಬರು ಮತ್ತೊಬ್ಬರು ಅವೆಲ್ಲದಕ್ಕೂ ಕೂಡ ನೀರು ಬೇಕಾಗ್ತವೆ, ಅವೆಲ್ಲ ಕೇಳೋದಿಲ್ಲ. ಅಲ್ಲಲ್ಲಿ ಸಾಧ್ಯ ಆದರೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಅದಕ್ಕೂ ಕೂಡ ಮಾಡಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಇವೆಲ್ಲ ಮಾಡಬೇಕಂತಂದರೆ ಗ್ರಾಮ ಪಂಚಾಯತಿನಲ್ಲಿ ಚರಂಡಿ ವ್ಯವಸ್ಥೆ, ಕಸ ವಿಲೇವಾರಿ ಮಾಡೋಂಥದ್ದು, ಬೀದಿ ದೀಪಗಳ ವ್ಯವಸ್ಥೆ ಮಾಡೋದು, ಇವೆಲ್ಲ ಮಾಡಬೇಕಾದ್ರೆ ನಮಗೆ ಸಾಕಷ್ಟು ದುಡ್ಡು ಬೇಕಾಗ್ತದೆ. ಆ ದುಡ್ಡು ಎಲ್ಲಿಂದ ಬರುತ್ತೆ? ಸರ್ಕಾರ ತುಂಬ ಕಡಿಮೆ ಮಟ್ಟದಲ್ಲಿ ಕೊಡ್ತದೆ. ಕೊಡುವಂಥ ದುಡ್ಡು ನಮಗೆ ವಿದ್ಯುತ್ ಶಕ್ತಿಯನ್ನು ಈ ಕುಡಿಯೋ ನೀರು ಸ್ಥಾವರಗಳದ್ದು ಮತ್ತು ಬೀದಿ ದೀಪಗಳ ವಿದ್ಯುತ್ ಶಕ್ತಿ ಬಿಲ್ ಕಟ್ಟಲಿಕ್ಕೆ ನಮಗೆ ಸಾಕಷ್ಟು ಕಷ್ಟ ಆಗ್ತಾ ಇದೆ. ಹಾಗಾಗಿ ನಾವು ನಮ್ಮ ಸ್ಥಳೀಯವಾಗಿ ಸಂಪನ್ಮೂಲಗಳನ್ನು ವೃದ್ಧಿಸ್ಕೊಳ್ಳೋದು ತುಂಬ ಅಗತ್ಯ ಆಗಿದೆ. ನಮ್ಮದು ಒಂದು ಸ್ಥಳೀಯ ಸರ್ಕಾರ ಆಗಿರೋದ್ರಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಇಲ್ಲದೇ ಇರೋಷ್ಟು ಪವರನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದಾರೆ, ಸ್ಥಳೀಯವಾಗಿ ತೆರಿಗೆಗಳನ್ನು ವಸೂಲಿ ಮಾಡಲಿಕ್ಕೆ. ಈ ಒಂದು ಅಧಿಕಾರ ತಾಲೂಕ್ ಪಂಚಾಯತಿಗಾಗಲಿ ಜಿಲ್ಲಾ ಪಂಚಾಯತಿಗಾಗಲಿ ಅಧಿಕಾರ ಇರೋದಿಲ್ಲ. Section one ninety nine Karnataka Panchayat Raj ಅಧಿನಿಯಮದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ವಾಸ ಮಾಡೋಂಥ ಜನರಿಂದ ಕಟ್ಟಡಗಳಿಗೆ ಮತ್ತು ನಿವೇಶನಗಳಿಂದ ತೆರಿಗೆಯನ್ನು ವಸೂಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಪ್ರಕಾರ ನಾವು ಸಾಕಷ್ಟು ತೆರಿಗೆಗಳನ್ನು ವಸೂಲಿ ಮಾಡ್ತಾ ಇದ್ದೀವಿ. ನೀವೆಲ್ಲ ತೆರಿಗೆ ಕೊಟ್ಟರೆ ನಾವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು, ನಿಮ್ಮ ಯೋಗಕ್ಷೇಮವನ್ನು ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಸಾಕಾಗುತ್ತೆ. ದಯವಿಟ್ಟು ಅದಕ್ಕೆ ಸಹಕರಿಸಿ. ಇನ್ನೊಂದು ನಿಮಗೆ ಶುಭ ಸುದ್ದಿ ಏನಂತಂದರೆ, ಪ್ರತಿ ಆರ್ಥಿಕ ವರ್ಷದಲ್ಲಿ ನಮ್ಮಲ್ಲಿ ಏಪ್ರಿಲ್ ಒಂದನೇ ತಾರೀಕಿಂದ ಜೂನ್ ಮೂವತ್ತನೇ ತಾರೀಕುವರೆಗೂ ಯಾರು ತೆರಿಗೆಯನ್ನು ಕಟ್ತಾರೋ ಅವ್ರಿಗೆ ಮೂವತ್ತು ಪರ್ಸೆಂಟ್ ಅಷ್ಟು ಸಾರಿ ಐದು ಪರ್ಸೆಂಟ್ ಅಷ್ಟು ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ. ರಿಯಾಯಿತಿ ರಿಯಾಯಿತಿ ರಿಯಾಯಿತಿಯನ್ನು ಸಹಾಯಧನವಾಗಿ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಇದರ ಪ್ರಯೋಜನವನ್ನು ತೆಗೆದುಕೊಳ್ಳಿ. ಈಗ ಸಪೋಸ್ ನಿಮ್ಗೆ ನೂರು ರೂಪಾಯಿ ಇತ್ತಂತಂದರೆ ನಿಮ್ಗೆ ಐದು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ಅದರಲ್ಲಿ ಜೂನ್ವರೆಗೆ ಕಟ್ಟಿದರೆ. ಜೂನ್ ನಂತರ ಕಟ್ಟಿದರೆ ನಿಮಗೆ ಆ ಡಿಸ್ಕೌಂಟ್ ಸಿಗೋದಿಲ್ಲ. ಜೊತೆಗೆ ಹಳೆ ವರ್ಷಗಳದ್ದು ಏನಾದರೂ ಕಟ್ಟಕ್ಕೆ ಹೋದರೆ ನಿಮಗೆ ಪೆನಾಲ್ಟಿ ಕೂಡ ಬರ್ತದೆ. ಹಾಗಾಗಿ ನಾವು ನಿಮ್ಮ ಜೊತೆ ಸದಾ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾದ್ರೆ ನೀವು ಇನ್ ಟೈಮಲ್ಲಿ ತೆರಿಗೆಯನ್ನು ಪಾವತಿ ಮಾಡಿ ಒಳ್ಳೆ ನಾಗರಿಕರಾಗಿ, ಉತ್ತಮ ಪ್ರಜೆಯಾಗಿ, ಬೇರೆಯವ್ರಿಗೂ ಮಾದರಿಯಾಗಿ ಈ ತೆರಿಗೆಯನ್ನು ಕಟ್ಟಲಿಕ್ಕೆ ಸಾಕಷ್ಟು ಸರಳವಾದಂಥ ಒಂದು ಪಾರದರ್ಶಕ ವಿಧಾನಗಳನ್ನು ಈಗ ಅನುಸರಿಸಿದ್ದಾರೆ. ಈಗ ನಾವು ಗ್ರಾಮ ಪಂಚಾಯತ್ಗಳಲ್ಲಿ ಪಿ ಒ ಎಸ್ ಮಷಿನ್ಗಳ ಮುಖಾಂತರ ಆನ್ಲೈನಿಂದ ಕಲೆಕ್ಷನ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಆನ್ಲೈನ್ ಜನರೇಟೆಡ್ ತೆರಿಗೆ ರಸೀದಿ ಮಾತ್ರ ನೀವು ತೆಗೆದುಕೋಬೇಕು. ಮ್ಯಾನ್ಯಲ್ ಆಗಿರೋಂಥ ಯಾವುದೇ ರಸೀದಿ ಇಲ್ಲ. ನೀವು ಆನ್ಲೈನಲ್ಲಿ ಜನರೇಟ್ ಮಾಡಿರೋಂಥ ತೆರಿಗೆ ತೆರಿಗೆಯ ರಸೀದಿಯನ್ನು ಮಾತ್ರ ವ್ಯಾಲಿಡ್ ಆಗಿರ್ತದೆ. ಅದನ್ನು ನೀವು ಚೆಕ್ ಮಾಡ್ಕೋಬೋದು. ನಿಮ್ಮ ಆಸ್ತಿಯನ್ನು, ನೀವು ತೆರಿಗೆ ಕಟ್ಟಿರೋದನ್ನು, ಬಾಕಿಯನ್ನು ಎಲ್ಲ ಪಂಚತಂತ್ರ ಟೂನಲ್ಲಿ ವರದಿಗಳಲ್ಲಿದೆ. ನೀವು ಅದನ್ನು ಚೆಕ್ ಮಾಡ್ಕೋಬೋದು. ನೀವು ಪರಿಶೀಲನೆ ಮಾಡಿಕೊಂಡು ನೀವು ನಿಮ್ಮ ತೆರಿಗೆಯನ್ನು ಈ ಸಕಾಲದಲ್ಲಿ ಪಾವತಿ ಮಾಡಿ. ಪಾವತಿ ಮಾಡಲಿಕ್ಕೆ ಇನ್ನೊಂದು ವಿಧಾನ ಇದೆ. ನೀವು ನೇರವಾಗಿ ಪಂಚಾಯತಿಗೆ ಹೋಗಿ ಡೇಟಾ ಎಂಟ್ರಿ ಆಪರೇಟರ್ ಹತ್ರ ಕಂಪ್ಯೂಟ್ರಲ್ಲೇ ಎಂಟ್ರಿ ಮಾಡಿ ಆನ್ಲೈನಲ್ಲಿ ಪೇಮೆಂಟ್ ಮಾಡ್ಬೋದು. ಇನ್ನೊಂದು, ಬಿಲ್ ಕಲೆಕ್ಟರ್ಗಳು ನಿಮ್ಮ ಮನೆಗಳ ಬಳಿ ಬಂದಾಗ ಅವ್ರಿಗೆ ಅಮೌಂಟನ್ನು ಕೊಟ್ಟು ಅಲ್ಲೇ ಆನ್ಲೈನ್ ಪಿ ಒ ಎಸ್ ಮಿಷಿನಲ್ಲಿ ಎಂಟ್ರಿ ಮಾಡಿ ಅಲ್ಲಿ ಕೂಡ ನೀವು ಅಮೌಂಟ್ ಕಟ್ಟಿದ ನಂತರ ರಸೀದಿಯನ್ನು ತೆಗೆದುಕೋಬೋದು. ಇನ್ನೊಂದು, ನಿಮ್ಮ ಕೈಯಲ್ಲೇ ಆ್ಯಂಡ್ರಾಯ್ಡ್ ಫೋನ್ಗಳಿರ್ತವೆ ಈಗ ಹೆಚ್ಚಾಗಿ. ಯು ಪಿ ಐ ಮುಖಾಂತರ ಪೇಮೆಂಟ್ ಮಾಡಲಿಕ್ಕೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ನೀವು ಎಲ್ಲಿ ಕೂತಿದ್ರೆ ನಿಮ್ಮ ಆಸ್ತಿ ಸಂಖ್ಯೆ ಒಂದಿದ್ದರೆ ಆಸ್ತಿ ಸಂಖ್ಯೆ ಎಂಟ್ರಿ ಮಾಡಿದರೆ ನಿಮ್ದು ಎಷ್ಟು ಬಾಕಿ ಇದೆ, ಹಿಂದಿನ ಬಾಕಿ ಎಷ್ಟು ಎಲ್ಲ ವಿವರವಾಗಿ ತೋರಿಸುತ್ತೆ. ದಯವಿಟ್ಟು ಅದನ್ನು ಕಟ್ಟಿ. ಅದು ಕೂಡ ಅಥೆಂಟಿಕೇಟೆಡ್. ನೀವು ಎಲ್ಲೂ ಹೋಗಿ ಬ್ಯಾಂಕ್ ಮತ್ತು ರಸೀದಿ ಮತ್ತೊಂದು ಏನು ಕೇಳೋವಂಥ ಅಗತ್ಯ ಇಲ್ಲ, ನಿಮ್ಮನ್ನು ಯಾರು ಕೇಳೋದು ಇಲ್ಲ. ನಿಮ್ಮ ಆಸ್ತಿಗಳನ್ನು ಪರಿಶೀಲನೆ ಮಾಡಿಕೊಂಡು ಕಂದಾಯವನ್ನು ಈ ಸಕಾಲದಲ್ಲಿ ಕಟ್ಟಿ. ಜೊತೆಗೆ ನಮ್ಮ ಪತ್ರಕರ್ತರು ದಲಿತ ಕ್ರಾಂತಿ ಅನ್ನೋದ್ಬಿಟ್ಟು ಒಂದು ಪೇಪರನ್ನು ಮಾಡ್ತಾ ಇದ್ದಾರೆ. ಇವರು ಕೂಡ ತುಂಬ ಸಾಕಷ್ಟು ವರ್ಷಗಳಿಂದ ನಮ್ಮ ತಾಲೂಕು ಬರ್ತಾರೆ. ತುಂಬ ಚೆನ್ನಾಗಿರೋ ಪೇಪರು, ಸಾಕಷ್ಟು ವಿಷಯಗಳನ್ನು ಕಲೆ ಹಾಕ್ತಾರೆ. ಸೊ ಕಲೆ ಹಾಕಿರೋಂಥ ವಿಚಾರಗಳು ತುಂಬ ಅರ್ಥಗರ್ಭಿತವಾಗಿದೆ, ಉಪಯುಕ್ತ ಆಗ್ತದೆ. ಈ ಎಲ್ಲ ಇದನ್ನು ಇದರ ಸವಲತ್ತನ್ನು ಸಾರ್ವಜನಿಕರು ಪಡ್ಕೋಬೇಕಂತ ಅಂದ್ಬಿಟ್ಟು ನಾನು ನಿಮ್ಮಲ್ಲಿ ವಿನಂತಿಸ್ತೀನಿ. Thank you.